ನಮಸ್ಕಾರ ಸ್ನೇಹಿತರೆ, ಇದೀಗ ಒಂದು ಒಂದು ಬ್ಲೂ ಆಧಾರ್ ಕಾರ್ಡ್, ಮಕ್ಕಳಿಗಾಗಿ ಒಂದು ಬ್ಲೂ ಆಧಾರ್ ಕಾರ್ಡ್ ಸರ್ಕಾರದ ಕಡೆಯಿಂದ, ಭಾರತ ಸರ್ಕಾರ ಕಡೆಯಿಂದ. ಏನಿದು ಬ್ಲೂ ಆಧಾರ್ ಕಾರ್ಡ್, ಇದರಿಂದ ಉಪಯೋಗವೇನು, ಇದು ಯಾರಿಗಾಗಿ ಮಾಡಿಸಬೇಕು ಒಂದು. ಅದಕ್ಕಿಂತ ಮುಂಚೆ ಆಧಾರ್ ಕಾರ್ಡ್ ಬಗ್ಗೆ ತಿಳ್ಕೊಳ್ಳೋಣ. ಆಧಾರ್ ಕಾರ್ಡ್ ಪ್ರತಿಯೊಬ್ಬರಿಗೂ ಭಾರತದಲ್ಲಿ ಒಂದು ಅಗತ್ಯವಾಗಿರೋ ಪ್ರಮುಖ ಗುರುತಿನ ಒಂದು ದಾಖಲೆ ಅಥವಾ ಡಾಕ್ಯುಮೆಂಟ್ಸ್. ಸರ್ಕಾರದ ಸಬ್ಸಿಡಿಗಳಾಗಿರ್ಬೋದು, ಸರ್ಕಾರದ ವಿವಿಧ ಕಲ್ಯಾಣ ಕಾರ್ಯಕ್ರಮಗಳ ಪ್ರಯೋಜನಗಳನ್ನು ಪಡೆಯಲು ಆಧಾರ್ ಕಾರ್ಡ್ ಭಾರತದಲ್ಲಿ ಕಡ್ಡಾಯ. K Y C, know your customer ದಾಖಲೆಗಳಲ್ಲಿ ಒಂದು ಮೊದಲು ಯಾವುದು? ಆಧಾರ್ ಕಾರ್ಡ್. ಇದು ಒಂದು ಹನ್ನೆರಡು ಅಂಕೆಗಳ ವಿಶಿಷ್ಟ ಒಂದು ಗುರುತಿನ ಚೀಟಿಯಾಗಿದ್ದು, ಭಾರತ ವಿಶಿಷ್ಟ ಗುರುತಿನ ಪ್ರಾಧಿಕಾರ U I D A I ವಿತರಿಸುವಂಥ ಇದು ಆಧಾರ್ ಕಾರ್ಡ್. ಇದು ಸಂಪೂರ್ಣ ಹೆಸರು ಮತ್ತು ವಿಳಾಸ, ಜನ್ಮ ದಿನಾಂಕ ಸೇರಿದಂತೆ ನಾಗರಿಕರ ಬಗ್ಗೆ ಪ್ರಮುಖ ಮಾಹಿತಿಯನ್ನು ಒಳಗೊಂಡಿರುವ ಒಂದು ಪ್ರಮುಖ ಭಾರತದ ಪರಿಶೀಲನಾ ದಾಖಲೆಯಾಗಿ ಪರಿಗಣಿಸಲ್ಪಟ್ಟಿದೆ ಅಂತ ಆಧಾರ್ ಕಾರ್ಡ್. ಆಧಾರ್ ಕಾರ್ಡ್ ಪಡೆಯಲು ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಯಾವುದೇ ಕನಿಷ್ಠ ವಯಸ್ಸಿನ ಮಿತಿ ನಿಗದಿಪಡಿಸಿಲ್ಲ. ಆದರೂ ಭಾರತ ವಿಶಿಷ್ಟ ಗುರುತಿನ ಪ್ರಾಧಿಕಾರವು ಎರಡು ಸಾವಿರದ ಹದಿನೆಂಟರಲ್ಲಿ ಬ್ಲೂ ಆಧಾರ್ ಕಾರ್ಡ್ ಪರಿಕಲ್ಪನೆಯನ್ನು ಪರಿಚಯಿಸಲ್ಪಟ್ಟಿದ್ದು, ಇದು ನಿರ್ದಿಷ್ಟವಾಗಿ ಐದು ವರ್ಷದೊಳಗಿನ ಮಕ್ಕಳಿಗಾಗಿ ರೆಡಿ ಮಾಡಿರುವಂಥ, ವಿನ್ಯಾಸಗೊಳಿಸಿರುವಂಥ ಆಧಾರ್ ಕಾರ್ಡ್. ಸರ್ಕಾರದ ಕಲ್ಯಾಣ ಕಾರ್ಯಕ್ರಮಗಳಲ್ಲಿ ಚಿಕ್ಕ ಮಕ್ಕಳ ಸೇರ್ಪಡೆಯನ್ನು ಸರಿ ಸರಳಗೊಳಿಸಬೇಕಲ್ಲ, ಅಂದರೆ ಐಡೆಂಟಿಫೈ ಮಾಡೋಕ್ಕೆ ಒಂದು ಹೆಲ್ಪ್ ಆಗೋಕ್ಕೆ ಬ್ಲೂ ಆಧಾರ್ ಕಾರ್ಡ್ ಮಹತ್ವವನ್ನು ಪಡೆಯುತ್ತದೆ. ಐದು ವರ್ಷದೊಳಗಿನ ಮಕ್ಕಳಿಗೆ ಬ್ಲೂ ಆಧಾರ್ ಕಾರ್ಡನ್ನು ಉಚಿತವಾಗಿ ನೀಡಲಾಗುತ್ತದೆ. ಈ ಆಧಾರ್ ಕಾರ್ಡ್ನ ಪ್ರಮುಖ ಒಂದು ಉಪಯೋಗಗಳು, ವೈಶಿಷ್ಟ್ಯ ಅಂದರೆ ಐದು ವರ್ಷದ ಮಕ್ಕಳು ಬಯೋಮೆಟ್ರಿಕ್ ಡೇಟಾವನ್ನು ಒದಗಿಸುವ ಅಗತ್ಯವಿಲ್ಲ. ಅಂದರೆ ವಯಸ್ಕರಿಗೆ ಅಗತ್ಯವಿರೋ ಫಿಂಗರ್ ಪ್ರಿಂಟ್ ಆಗಿರ್ಬೋದು, ರೆಟಿನಾದ ಸ್ಕ್ಯಾನ್ಗಳಲ್ಲಿ ಪಡೆಯಲಾಗುವುದಿಲ್ಲ. ಬದಲಾಗಿ ಅವರ ವಿಶಿಷ್ಟ ಗುರುತು ಸಂಖ್ಯೆಯನ್ನು ಜನಸಂಖ್ಯಾ ಡೇಟಾ ಮತ್ತು ಅವರ ಪೋಷಕರ ವಿಶಿಷ್ಟ ಗುರುತು ಸಂಖ್ಯೆ ಬಳಸಿಕೊಂಡು ಪ್ರಕ್ರಿಯೆ ಮಾಡಲಾಗುತ್ತದೆ. ಮಗುವಿಗೆ ಬ್ಲೂ ಆಧಾರ್ ಕಾರ್ಡ್ ಮಾಡಿಸಿದ ಬಳಿಕ ಅದರ ವಯಸ್ಸು ಐದು ವರ್ಷ ದಾಟುತ್ತಲೇ ಆಧಾರ್ ಕಾರ್ಡ್ ಬಯೋಮೆಟ್ರಿಕ್ ಅಪ್ಡೇಟ್ ಮಾಡಿಸಬೇಕು. ಐದು ವರ್ಷದೊಳಗಿನ ಬ್ಲೂ ಆಧಾರ್ ಕಾರ್ಡ್ ರೆಡಿ ಮಾಡಿಸಿ ಐದು ವರ್ಷ ಆದಮೇಲೆ ಅದನ್ನು ಅಪ್ಡೇಟ್ ಮಾಡಿಸ್ಬೇಕು. ಇದೇನಾಗುತ್ತೆ, ಮುಂದೆ ನಮ್ಗೆ ಹೆಲ್ಪ್ ಆಗ್ತದೆ ಬೇರೆ ಯೋಜನೆಗಳಿಗೆ. ಹಾಗಾದರೆ ನೀಲಿ Aadhaar card, blue Aadhaar card ಅರ್ಜಿ ಸಲ್ಲಿಸೋದು ಹೇಗೆ? ಯು ಐ ಡಿ ಐನ ಅಧಿಕೃತ ವೆಬ್ಸೈಟ್ಗೆ ಹೋಗಿ ದಾಖಲಾತಿ ನಮೂನೆ ವಿವರಣೆಗಳು ಭರ್ತಿ ಮಾಡಿ, ಆಧಾರ್ ಕಾರ್ಡ್ ರಿಜಿಸ್ಟ್ರೇಷನ್ ಅಪಾಯಿಂಟ್ಮೆಂಟ್ ಆಯ್ಕೆ ಮಾಡಿ, ಸಮೀಪದ ದಾಖಲಾತಿ ಕೇಂದ್ರ ಆಯ್ಕೆ ಮಾಡಿಕೊಂಡು ಅಪಾಯಿಂಟ್ಮೆಂಟ್ ಪಡೆಯಬೇಕು. ಪೋಷಕರು ತಮ್ಮ ಆಧಾರ್ ಕಾರ್ಡ್, ಮಗುವಿನ ಜನನ ಪ್ರಮಾಣಪತ್ರ, ರೆಫರೆನ್ಸ್ ನಂಬರ್ ಇತ್ಯಾದಿ ದಾಖಲೆಗಳೊಂದಿಗೆ ಆಧಾರ್ ಕಾ ಕೇಂದ್ರಕ್ಕೆ ಹೋಗಿ ಅಗತ್ಯವಿರುವ ಕೆಲಸ ಪೂರ್ಣಗೊಳಿಸಿದ ನಂತರ ಆಧಾರ್ ಕಾರ್ಡ್ ಸ್ಥಿತಿಗತಿ ಟ್ರ್ಯಾಕ್ ಮಾಡಲು ಸ್ವೀಕೃತ ಸ್ವೀಕೃತಿ ಒಂದು ಅಕ್ನಾಲೆಜ್ಮೆಂಟ್ ಸಂಖ್ಯೆ ಪಡೆಯೋದು, ಅದನ್ನು ಯೂಸ್ ಮಾಡ್ಕೋಬೋದು. ಈ ನೀಲಿ ಆಧಾರ್ ಕಾರ್ಡ್ ಅಥವಾ ಬ್ಲೂ ಆಧಾರ್ ಕಾರ್ಡ್ ಮಾಡೋದ್ರಿಂದ ಏನು ಉಪಯೋಗ? ವಿಶಿಷ್ಟ ಗುರುತಾಗುತ್ತೆ ಮಗುವಿಗೆ, ವಿಶಿಷ್ಟವಾದ ಗುರುತು, ಪ್ರಯೋಜನಗಳಿಗೆ ಪ್ರವೇಶ, ಮಕ್ಕಳು ಸರ್ಕಾರಿ ಯೋಜನೆಗಳು, ವಿದ್ಯಾರ್ಥಿ ವೇತನಗಳು, ಆರೋಗ್ಯ ವಿಮೆಯ ಪ್ರಯೋಜನಗಳನ್ನು ಪಡೆಯಬಹುದು. ಪರಿಶೀಲನೆ ಮತ್ತು ದೃಢೀಕರಣ: ತುರ್ತು ಸಂದರ್ಭಗಳಲ್ಲಿ ಅಥವಾ ವಿವಾದಗಳ ಸಂದರ್ಭದಲ್ಲಿ ಮಗುವಿನ ಗುರುತು ಮತ್ತು ಪೋಷಕರು ಅಥವಾ ಪೋಷಕರೊಂದಿಗೆ ಸಂಬಂಧ ಪರಿಶೀಲಿಸಲು ಸಹಾಯ ಸಹಾಯವಾಗುತ್ತೆ ಬ್ಲೂ ಕಾರ್ಡ್. ತಡೆಗಟ್ಟುವಿಕೆ, ಪತ್ತೆ, ಮಕ್ಕಳ ಸಾಗಾಣಿಕೆ, ಬಾಲ ಕಾರ್ಮಿಕರು ಮತ್ತು ಇತರ ರೀತಿಯ ದುರುಪಯೋಗವನ್ನು ತಡೆಗಟ್ಟಲು ಸಹಾಯ ಮಾಡುತ್ತದೆ ಇದು.
ಮತ್ತು ನಮ್ಮ ಸಾಮಾನ್ಯವಾಗಿ ವಯಸ್ಕರಿಗೆ ಸಾಮಾನ್ಯವಾಗಿ ಆಧಾರ್ ಕಾರ್ಡ ಬಿಳಿಯಾಗಿರುತ್ತದೆ. ಅದೇ ಹಾಗೂ ನೀಲಿ ಆಧಾರ್ ಕಾರ್ಡ್ ನಿರ್ದಿಷ್ಟವಾಗಿ ಐದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಹೆಸರೇ ಸೂಚಿಸಿರುವಂತೆ ನೀಲಿ ಬಣ್ಣದಾಗಿರುವಂತೆ. ಹಾಗಾಗಿ ಇದು ಒಂದು ಬ್ಲೂ ಕಾರ್ಡ್ ಮಕ್ಕಳಿಗಾಗಿರುವಂಥದ್ದು. ನಿಮ್ಗೆ ಏನಾದರೂ ಅವಶ್ಯಕತೆ ಇದ್ದರೆ ಮಾಡ್ಕೋಬೋದು. ಈ ಚಾನಲ್ ಇಷ್ಟ ಆದರೆ, ಮಾಹಿತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.